Hamsagite ಅಧ್ಯಾಯ 8. ಇದು ಆ ಕತೆ. ಬೆಳೆಯೋ ಗಿಡದ ಕುರುಹು ಮೊಳಕೆಯಲ್ಲೇ ಕಾಣುತ್ತೆ ಎಂಬ ಮಾತು ಸುಳ್ಳಲ್ಲ. ಚಿಕ್ಕಂದಿನಲ್ಲೇ ವೆಂಕಟಸುಬ್ಬಯ್ಯನವರಿಗೆ ಆ ಹುಟ್ಟ ಏಕಾಗ್ರಚಿತ್ತವಿತ್ತು ಎಂತಲೇ ಸರಸ್ವತಿ ಅವರಿಗೆ ಒಲಿದಳು. ಅಂಥ ಶಿಷ್ಯ ಇದ್ದ ಅಂತ ಇಷ್ಟು ವರ್ಷವಾದರೂ ನೆನೆಸಿಕೊಳ್ಳುತ್ತೇವೆ. ಈಗೇನಿದೆ, ಅಂಥ ಗುರುವೂ ಇಲ್ಲ, ಅಂಥ ಶಿಷ್ಯರೂ ಇಲ್ಲ. ಹೊಟ್ಟೆಪಾಡಿನ ವಿದ್ಯೆ. ಹೊಟ್ಟೆಪಾಡಿಗೆ ಕಲಿಸೋರು, ಹೊಟ್ಟೆಪಾಡಿಗೆ ಕಲಿಯೋರು. ರೇಷನ್ ತರೋಕೆ ಡಿಪೋಕ್ಕೆ ಹೋದ ಹಾಗೆ ಹಿಡಿತುತ್ತಿಗೆ ದಾರಿಯಾದೀತೇನೋ ಎಂದು ಶಾಲೆಗೆ ಹೋಗ್ತಾರೆ. ಹೊಟ್ಟೆ ಆಚೆಗೆ ಬೇರೇನೂ ಕಾಣೋಲ್ಲ ನಮಗೆ ಎಂದರು ಗೋಪಾಲಾಚಾರ್ಯರು ಭಾರವಾದ ನಿಟ್ಟುಸಿರಿಟ್ಟು. ಮಾತಿನಲ್ಲಿ ಕತ್ತಲಾದುದು ಇಬ್ಬರಿಗೂ ಅರಿವಿರಲಿಲ್ಲ. ಛತ್ರದ ಎದುರಿನ ಬತ್ತೇರಿಯ ಮೇಲೆ ಒಂಟಿ ನಕ್ಷತ್ರವೊಂದು ಮಂಕಾಗಿ ಮಿಣುಕುತ್ತಿತ್ತು. ಅದನ್ನೇ ದಿಟ್ಟಿಸುತ್ತಾ ಆಚಾರ್ಯರು ಹೇಳಿದರು. ಹೇಳಿದ ಕಥೆಯನ್ನು ಮೆಲುಕು ಹಾಕುತ್ತಿದ್ದೆ. ಅವರು ಹೇಳುತ್ತಿದ್ದ ಕತೆ ಮುಕ್ತಾಯವಾಯಿತೆಂದು ಗೊತ್ತಾಗಿದ್ದರೂ ಮುಗಿಯಿತೇ, ಇನ್ನೇನು ಎಂದು ಕೇಳಲು ನಾಲಿಗೆಗೆ ಶಕ್ತಿ ಇದ್ದಂತಿರಲಿಲ್ಲ. ಎಂಥ ಜೀವಕ್ಕೆ ಎಂಥ ಆರಂಭ, ಮೊಗ್ಗಿನಲ್ಲೇ ಎಂಥ ಸೌರಭ. ಈ ಜೀವ ಕುಸುಮಕ್ಕೆ, ಈ ಹೂವಿಗೆ ಅರಳುವಾಗ ಎಷ್ಟು ಪರಿಮಳವೋ, ಎಂಥ ಚೆಲುವೋ. ಯಾವುದೋ ಉತ್ಸಾಹ ತುಂಬಿದ ಹೃದಯ ಹಕ್ಕಿಯಂತೆ ಯಾವುದೋ ಕಾಣದ ನಾಡಿಗೆ ಹಾರಲು ತವಕಿಸುತ್ತಿತ್ತು. ಮಾತು ಮನೆ ತಿಂದಿತು ಎನ್ನೋದು ಇದಕ್ಕೆ. ಮಾತಿನಲ್ಲಿ ಸಂಜೆಯಾಗಿ ಸಾಯಂ ಸಂಧ್ಯಾವಂದನೆಯ ವೇಳೆಯಾದುದು ತಿಳಿಯಲಿಲ್ಲ. ಹುಡುಗರ ಪಾಠವೂ ನಡೆಯಲಿಲ್ಲ ಎಂದರು ಆಚಾರ್ಯರು. ಹುಡುಗರು ಹೊತ್ತಿನ ವಿಚಾರ ನನಗೆ ನೆನಪಾದುದು ಆಗಲೇ. ನಮ್ಮ ಹಾಗೆ ಹುಡುಗರೂ ಪಾಠ ಮರೆತು ಆಚಾರ್ಯರು ಹೇಳುತ್ತಿದ್ದ ಕತೆ ಕೇಳುತ್ತಿದ್ದರು. ಆಚಾರ್ಯರಾಡಿದ ಮಾತು ಕೇಳಿ ಯಾವುದೋ ಸ್ವಪ್ನ ಲೋಕದಲ್ಲಿ ತೇಲುತ್ತಿದ್ದ ಮನಸ್ಸು ತಟ್ಟನೆ ನೆಲಕ್ಕೆ ಕುಸಿಯಿತು. ಇವತ್ತಿನ ಪಾಠದ ಕತೆ ಆಯಿತಲ್ಲ, ಮನೆಗೆ ಹೋಗಿ ಎಂದು ಹುಡುಗರಿಗೆ ಅಪ್ಪಣೆ ಕೊಟ್ಟು ಆಚಾರ್ಯರು ಬದಿಯಲ್ಲಿರಿಸಿದ ವಸ್ತ್ರವನ್ನು ಕೊಡವಿ ಹೆಗಲಿಗೇರಿಸಿ ತಾವೂ ಹೊರಡಲು ಎದ್ದು ನಿಂತರು. ಇನ್ನವರು ಕತೆ ಮುಂದುವರಿಸುವುದಿಲ್ಲವೆಂದು ಆಗ ನನಗೂ ಖಚಿತವಾಯಿತು. ನಾಳೆ ಬೆಳಗ್ಗೆ ಬಂದು ನಿಮ್ಮನ್ನು ನೋಡಲೇ ಎಂದು ಕೇಳಿದೆ. ಏಕೆ? ವೆಂಕಟಸುಬ್ಬಯ್ಯನವರ ವಿಚಾರ ನಿಮಗೆ ಗೊತ್ತಿರುವುದನ್ನೆಲ್ಲ ತಿಳಿದುಕೊಳ್ಳಲಿಕ್ಕೆ. ನನಗಿಷ್ಟೇ ಗೊತ್ತಿರೋದು. ಅದು ಆ ಮಾತಿನ ಸಂದರ್ಭ ಎಂತ ಗೊತ್ತಾಯಿತು. ಇಲ್ಲವಾದರೆ ನನಗೆ ತಾನೇ ಏನು ತಿಳಿಯುತ್ತಿತ್ತು? ಹಾಗಾದರೆ ಅವರ ಜೀವನ, ಸಂಗೀತ ಕಲಿತ ವಿಚಾರ ಯಾವುದೂ ನಿಮಗೆ ತಿಳಿಯದೆ? ಆ ವಿಚಾರವನ್ನೆಲ್ಲ ತಿಳಿದವರು ಯಾರಾದರೂ ಇದ್ದಾರೆಯೇ ಆಚಾರ್ಯರೇ? ಅವರ ಮನೆಯವರು ಈ ಊರಿನಲ್ಲಿದ್ದಿದ್ದರೆ ಏನಾದರೂ ತಿಳಿಯುತ್ತಿತ್ತೋ ಏನೋ? ಯಾರೂ ಇಲ್ಲಿ ಇಲ್ಲ. ಕುರುಮರಡಿಯಲ್ಲಿ ಯಾರೋ ಇದ್ದಾರಂತೆ. ಯಾರು? ಅವರ ಮನೆತನದವರೇ? ಅಲ್ಲ. ಅಲ್ಲಿ ಚಿನ್ನಪ್ಪ ಅಂತ ಬಯಲು ನಾಟಕ ಆಡಿಸುವಾತ ಇದ್ದಾನೆ. ಆತನ ಪೂರ್ವಜರು ವೆಂಕಟಸುಬ್ಬಯ್ಯನವರ ಹಾಡಿಗೆ ಮೃದಂಗ ಬಾರಿಸುತ್ತಿದ್ದರಂತೆ. ಅವನಿಗೇನಾದರೂ ಗೊತ್ತಿದ್ದರೂ ಗೊತ್ತಿರಬಹುದು. ಅಥವಾ ಅವನಿಗೇ ಗೊತ್ತಿರೋದು ನನಗೆ ಗೊತ್ತಿರೋ ಅಷ್ಟೇನೋ.
ಅಂದರೆ ಎಷ್ಟು? ಹಿಂದಿನವರು ಮೃದಂಗ ಬಾರಿಸುತ್ತಿದ್ದರು ಎಂಬುದಷ್ಟೇ ಗೊತ್ತಿದ್ದರೂ ಇರಬಹುದು. ಹೆಚ್ಚು ತಿಳಿದಿದ್ದರೂ ತಿಳಿದಿರಬಹುದು. ವಿಚಾರಿಸಿ ನೋಡು. ಆತ ಇರುವುದು ಯಾವ ಊರಿನಲ್ಲಿ? ಕುರುಮರಡಿಯಲ್ಲಿ. ಕುರುಮರಡಿ ಎಲ್ಲಿದೆ ಅದು? ಆ ಊರ ಹೆಸರೇ ಕೇಳಿಲ್ಲವೇ ನೀನು? ಪರವಾಗಿಲ್ಲ, ಜೋಗಿಮಟ್ಟಿಯ ಹಿಂಬದಿಯಲ್ಲಿದೆ ಹಳ್ಳಿ. ಎಷ್ಟು ದೂರ ಆಗುತ್ತೆ? 6-7 ಮೈಲಿ ನಡೆದೇ ಹೋಗಬೇಕು. ಬೇರೇನೂ ಸೌಕರ್ಯವಿಲ್ಲವೇ? ದುಡ್ಡು ಹೆಚ್ಚಾಗಿದ್ದರೆ ಗಾಡಿ ಕಟ್ಟಿಸಿಕೊಂಡು ಹೋಗಬಹುದು. ನಮ್ಮಂಥವರಿಗೆ ಕಾಲೇ ಗಾಡಿ. ಬೇಕೆಂದರೆ ಹಾಗೇ ಹೋಗಬೇಕು. ನಾನಿನ್ನು ಬರುತ್ತೇನೆ, ಹೊತ್ತಾಗಿ ಹೋಯಿತು. ನಿಮ್ಮ ತಂದೆಯವರಿಗೆ ನಾನು ಕೇಳಿದೆ ಅಂತ ಹೇಳು ಎಂದು ಹೇಳಿ ಆಚಾರ್ಯರು ಮನೆಗೆ ಹೊರಡಲು ಸಿದ್ಧರಾದರು. ನಾನು ಅವರಿಗೆ ನಮಸ್ಕಾರ ಹೇಳಿ ಮನೆಗೆ ಹೊರಟೆ. ಕತ್ತಲಾಗದಿದ್ದರೆ ಆಗಲೇ ಕುರುಮರಡಿಗೆ ಹೊರಟೇ ಬಿಡಬೇಕೆಂಬಷ್ಟು ಉತ್ಸಾಹವಿತ್ತು. ಆದರೆ ಕತ್ತಲು, ಗುರುತರಿಯದ ಗುಡ್ಡದ ದಾರಿ ಹಿಂಜರಿಯುವಂತೆ ಮಾಡಿದವು. ಅಲ್ಲದೆ ಜೋಗಿಮಟ್ಟಿಯ ಗುಡ್ಡದಲ್ಲಿ ಹುಲಿಗಳ ಕಾಟವೂ ಹೆಚ್ಚು. ದುರ್ಗದ ಗುಡ್ಡಗಳೆಲ್ಲ ಬರೀ ಕಲ್ಲು ಗುಡ್ಡಗಳು. ಜೋಗಿಮಟ್ಟಿಯೊಂದೇ ಕೊಂಚ ಮರ ಗಿಡ ಬೆಳೆದು ಹಸುರಾಗಿರುವುದು. ಆದ್ದರಿಂದ ಶಿವಮೊಗ್ಗದ ಕಾಡಿನ ಕಡೆಯಿಂದ ಬಂದ ಹುಲಿಗಳಿಗೆ ಜೋಗಿಮಟ್ಟಿಯೇ ನಿಲುದಾಣ. ಅಲ್ಲಿ ನೀರು ನೆರಳಿನ ಆಸರೆ ಅನುಕೂಲವಾಗಿದೆ. ಆಗಾಗ ಮೇಯಲು ಹೋದ ಹಸುಗಳ ಆಹಾರವೂ ದೊರಕುತ್ತದೆ ಹುಲಿಗಳಿಗೆ. ಎಷ್ಟೋ ಸಲ ಕಟ್ಟಿಗೆ ಹುಲ್ಲು ತರಲು ಹೋದವರು ಹಗಲು ಹೊತ್ತೇ ಅಲ್ಲಿ ಹುಲಿಯನ್ನು ಕಂಡು ಗಾಬರಿಯಾಗಿ ಬಂದಿದ್ದಾರೆ. ಜೋಗಿಮಟ್ಟಿಯ ಮೇಲಿರುವ ಸರ್ಕಾರಿ ಟ್ರಾವೆಲರ್ಸ್ ಬಂಗಲೆ ಸುತ್ತ ರಾತ್ರಿ ಹೊತ್ತು ಹುಲಿಗಳು ಪಹರೆ ತಿರುಗುತ್ತವೆ ಎಂದು ಕೇಳಿ ಹಗಲೇ ಒಂಟಿಯಾಗಿ ಜೋಗಿಮಟ್ಟಿಗೆ ಹೋಗಲು ಹೆದರುತ್ತಿದ್ದ ನಾನು ರಾತ್ರಿ ಆ ದಾರಿ ಹೋಗುವುದೇ ಏನಾದರಾಗಲಿ ಎಂದು ಉಕ್ಕುವ ಉತ್ಸಾಹದ ಕುದುರೆಗೆ ಭಯದ ಕಡಿವಾಣ ಎಳೆದು ನಿಲ್ಲಿಸಿದೆ. ಒಂದು ಜಾತಿಯ ಜಟಕಾ ಕುದುರೆ ಇರುತ್ತದೆ, ನೀವು ನೋಡಿ ಅನುಭವಿಸಿರಬಹುದು. ಅದು ತಂಟೆ ತಕರಾರು ಮಾಡದೆ ನಡೆಯಲಾರಂಭಿಸಿತೋ ಇಂದ್ರನ ಉಚ್ಚೈಶ್ರವಸ್ಸೂ ಅದಕ್ಕೆ ಹೋಲಿಕೆಯಲ್ಲ. ಹಾಗಲ್ಲದೆ ಏನಾದರೂ ಕಾರಣಕ್ಕಾಗಿ ನಿಂತುಬಿಟ್ಟಿತೋ ಶಿಲಾವಿಗ್ರಹ ಚಲಿಸಬೇಕೆಂದರೆ ಹುಟ್ಟಿಸಿದ ಭಗವಂತನೇ ಬರಬೇಕು. ನನ್ನ ಕುರುಮರಡಿಯ ಪ್ರಯಾಣ ಸ್ವಲ್ಪ ಹಾಗೇ ಆಯಿತು. ಅಂದಿನ ಉತ್ಸಾಹದಲ್ಲಿ ಆ ರಾತ್ರಿಯೇ ಕುರುಮರಡಿಗೆ ಹೋಗಿದ್ದರೆ ಹೋಗೇ ಬಿಡುತ್ತಿದ್ದೆನೋ ಏನೋ. ಹಗಲಾಗಲಿ ಎಂದು ಕಾದದ್ದೇ ತಪ್ಪಾಯಿತು. ಮರು ಬೆಳಗ್ಗೆ ಎದ್ದ ಕೂಡಲೇ ಕುರುಮರಡಿಗೆ ಹೋಗಬೇಕೆನ್ನುವುದಕ್ಕಿಂತ ಹೆಚ್ಚಾಗಿ ಒಂದೇ ಒಂದು ದಿನದಲ್ಲಿ ನಾನು ಸಂಗ್ರಹಿಸಿದ ವಿಷಯವನ್ನು ರಾಘವೇಂದ್ರ ರಾಯರಿಗೆ ತಿಳಿಸಿ ಭಲೆ ಅನ್ನಿಸಿಕೊಳ್ಳಬೇಕೆಂಬ ಚಪಲವಾಗಿ ಮನಸ್ಸು ಅತ್ತ ಕಡೆ ಎಳೆಯಿತು. ಮನಸ್ಸಿಗೆ ಯಾವುದಾದರೂ ಕೆಲಸ ಬೇಡವಾದಾಗ ಅದು ತೋರಿಕೆಗೆ ಸಹಜವೆಂದೇ ಕಾಣುವ ನೆಪಕ್ಕೆ ಜೋತು ಬಿದ್ದು ಆ ಕೆಲಸ ಮಾಡುವುದನ್ನು ತಪ್ಪಿಸಿಕೊಳ್ಳುತ್ತದೆ ಎಂದು ಮನೋವೈಜ್ಞಾನಿಕರ ಮತ.
ಬಹುಶಃ ನನ್ನ ಮನಸ್ಸು ಅದೇ ಜಾತಿಗೆ ಸೇರಿದುದೋ ಏನೋ. ಗುರುತರಿಯದ ಗುಡ್ಡ ಕಾಡಿನ ದಾರಿ, 5-6 ಮೈಲಿ ನಡೆಯಬೇಕು, ಅದು ಒಂಟಿಯಾಗಿ. ಈ ಅಳುಕು ನನ್ನ ಮನಸ್ಸಿನಲ್ಲಿ ಇಲ್ಲದೇ ಇರಲಿಲ್ಲ. ಇದೇ ಕಾರಣವೋ ಅಥವಾ ನಾನು ಅನಿವಾರ್ಯವೆಂದುಕೊಂಡ ಮನೆಗೆಲಸವೇ ಕಾರಣವೋ ರಾಯರನ್ನು ನೋಡಿ ಹೊಗಳಿಸಿಕೊಳ್ಳುವ ಚಪಲ ತೀರಿದ ಮೇಲೂ 2-3 ದಿನ ಕುರುಮರಡಿಗೆ ಹೋಗುವುದಾಗಲಿಲ್ಲ. ಮತ್ತೆ ರಾಯರನ್ನೂ ನೋಡಲಿಲ್ಲ. ಕಡೆಗೆ ಒಂದು ದಿನ ರಾಯರೇ ಹುಡುಕಿಕೊಂಡು ಬಂದು ಕುರುಮರಡಿಗೆ ಹೋಗಿ ಬಂದೆಯಾ ಎಂದು ಕೇಳಿ ಎಚ್ಚರಿಸಿದರು. ಮನೆಯಲ್ಲೇನೋ ತಾಪತ್ರಯ, ಹೋಗುವುದಾಗಲಿಲ್ಲ ಎಂದೆ. ಆರಂಭಶೂರ ಬಲು ದಾಕ್ಷಿಣ್ಯತ್ಯ ಎಂಬ ಗಾದೆ ಮಾಡಿದ್ದು ನಿಮ್ಮಂಥವರನ್ನು ನೋಡಿಯೇ. ಒಂದು ದಿನ ಊಟ ಬಿಟ್ಟು ಅಲೆದೆ, ಮತ್ತೆ ತಣ್ಣಗೆ ಮಲಗಿಬಿಟ್ಟೆ. ಹೀಗೆ ಮಾಡಿದರೆ ಹೇಗೆ? ಶುದ್ಧ ಬೇಜವಾಬ್ದಾರಿ. ಅವರ ಕಟುವಾದ ಮಾತು ಮುಳ್ಳಿನಂತೆ ಮುರಿಯಿತು. 2 ದಿನ ತಡವಾದರೆ ಪ್ರಪಂಚ ಮುಳುಗುತ್ತದೆಯೇ? ನೂರಾರು ವರ್ಷ ಸುಮ್ಮನಿದ್ದ ವಿಚಾರದಲ್ಲಿ ಒಂದು ದಿನ ತಡ ಮಾಡಿದರೇನಾಯಿತು? ನಾನು ಕೊಂಚ ಒರಟಾಗಿಯೇ ಉತ್ತರ ಕೊಟ್ಟೆ. ಅದನ್ನೇ ನಾನು ಬೇಜವಾಬ್ದಾರಿ ಅನ್ನೋದು. 100 ವರ್ಷ ಬೇಡವಾದ್ದರಿಂದ ಎಲ್ಲ ಕಳೆದು ಹೋಗಿತ್ತು. ಒಂದು ದಿನ ಶ್ರಮ ಪಟ್ಟಿದ್ದುದಕ್ಕೆ ವೆಂಕಟಸುಬ್ಬಯ್ಯನವರ ವಿಚಾರ ಅಷ್ಟು ತಿಳಿಯಿತು. ಮುಂದೂ ಅಷ್ಟು ಗೊತ್ತಾಗಬಹುದು ಎನ್ನುವುದಕ್ಕೆ ಎಳೆ ಸಿಕ್ಕಿದೆ. ಈಗ ಮಲಗಿದರೆ ಹೇಗೆ? ಏನಾಗುತ್ತದೆ? ಎಲ್ಲಾದರೂ ಓಡಿ ಹೋಗುತ್ತದೆಯೇ? ಹಾಗಲ್ಲ, ಒಂದು ವೇಳೆ ಆ ಚಿನ್ನಪ್ಪನಿಗೆ ಹೆಚ್ಚು ವಿಷಯ ತಿಳಿದಿದೆ ಎಂದುಕೋ. ನೀನು ಹೋಗುವುದು ತಡವಾಯಿತು. ಮನುಷ್ಯ ಜೀವ ಆಷಾಢದ ಮೋಡವಿದ್ದಂತೆ, ಗಾಳಿ ಬೀಸಿದರೆ ಬಯಲು. ನೀನು ನಿಧಾನವಾಗಿ ಹೋಗುವ ವೇಳೆಗೆ ಆತನಿಗೇನಾದರೂ ಆಗಿತ್ತು. ಆಗ ತಲೆಯ ಮೇಲೆ ಕಲ್ಲು ಎಳೆದುಕೊಂಡ ಹಾಗೋ. ಏನು ಕೊಟ್ಟರೆ ಬರುತ್ತದೆ? ಎಷ್ಟು ನಷ್ಟ ನಿನಗೊಬ್ಬನಿಗೇ ಅಲ್ಲ, ದೇಶಕ್ಕೆ. ಅದಕ್ಕೆ ಇಂಥ ಕೆಲಸದಲ್ಲಿ ತಡ ಮಾಡಬಾರದು. ಅವರ ಮಾತು ಕಟುವಾಗಿದ್ದರೂ ನಿಜವಾಗಿತ್ತು. ಯಾರೂ ಅಲ್ಲವೆನ್ನುವಂತಿರಲಿಲ್ಲ. ಆದ್ದರಿಂದ ಎದುರಾಡದೆ ಸುಮ್ಮನಾದೆ. ಇವೆಲ್ಲ ನಾನು ಹೇಳಬೇಕಾದದ್ದೇ ಇಲ್ಲ. ಯೋಚಿಸಿದರೆ ನಿನಗೇ ತಿಳಿಯುತ್ತದೆ. ಆದರೆ ಯೋಚನೆ ಮಾಡುವುದನ್ನು ಯಾರು ಹೇಳಿಕೊಡುವುದು ಸಾಧ್ಯ? ನೀನೇ ತಿಳಿದುಕೊಂಡು ಮಾಡಬೇಕು. ನಿನಗಾಗದಿದ್ದರೆ ಹೇಳು, ನಾನೇ ಹೋಗಿ ಬರುತ್ತೇನೆ. ಅವರ ಮಾತು ಕೇಳಿ ಮುಖಕ್ಕೆ ರಾಚಿದಂತಾಯಿತು. ಬೇಡ, ನಾನೇ ಹೋಗಿ ಬರುತ್ತೇನೆ, ನಾಳೆಯೇ ಹೋಗುತ್ತೇನೆ ಎಂದೆ. ಮಲಗುವ ಮುನ್ನ ಮರುದಿನ ಕುರುಮರಡಿಗೆ ಹೋಗುವ ಶಪಥ ಮಾಡಿ ಮಲಗಿದೆ. ಮರು ಬೆಳಗ್ಗೆ ಎದ್ದವನೇ ಹೊಟ್ಟೆಗೆ ಬಲವಾಗಿ ತಿಂಡಿ ಕಾಫಿ ಗಿಡಿದು ತಂಪು ಹೊತ್ತಿನಲ್ಲಿ ಕುರುಮರಡಿಯತ್ತ ಹೊರಟೆ. ದಾರಿ ನಡೆಯಲಾರಂಭಿಸಿದ ಕೂಡಲೇ ಕೇವಲ 5-6 ಮೈಲಿ ಎಂದುಕೊಂಡ ದೂರ ಹೆಜ್ಜೆ ಹೆಜ್ಜೆಗೂ ಭಾರವಾಗಲಾರಂಭಿಸಿತು. ದಾರಿಯಲ್ಲಿ ಅಲ್ಲಲ್ಲಿ ಸಿಕ್ಕ ರೈತರಿಂದ ಕುರುಮರಡಿಯ ದಾರಿ ಯಾವುದು ಎಂದು ವಿಚಾರಿಸಿಕೊಳ್ಳುತ್ತಾ ಹೊಲಗಳ ಬದಿಯ ಕಾಲುದಾರಿಯಲ್ಲಿ ದಾರಿ ತಪ್ಪಿ ಅಲೆದು ಮಧ್ಯಾಹ್ನದ ವೇಳೆಗೆ ಹಳ್ಳಿಯನ್ನು ಸೇರಿ ಹುಷ್ ಎಂದು ನಿಟ್ಟುಸಿರು ಬಿಟ್ಟೆ.
ಕುರುಮರಡಿ ಊರನ್ನು ನೋಡಿದ ಕೂಡಲೇ ನಡೆದ ಆಯಾಸವೆಲ್ಲ ಮಾಯವಾಯಿತು. ಎಷ್ಟು ಸುಂದರವಾದ ಹಳ್ಳಿ! ಜೋಗಿಮಟ್ಟಿಯ ಬೆನ್ನಿನ ಇಳಿಜಾರಿನ ಬದಿಯಲ್ಲಿ ಕಟ್ಟಿದ ಹಳ್ಳಿ. ಗುಡ್ಡದಿಂದ ಇಳಿದು ಬಂದ ಝರಿಯೊಂದು ಹಳ್ಳಿಯ ಬದಿಯಲ್ಲಿಯೇ ಪುಟ್ಟ ಜಲಪಾತವಾಗಿ ಗಲಗಲ ಸದ್ದು ಮಾಡುತ್ತಾ ಹರಿಯುತ್ತದೆ. ದೂರದಿಂದ ಹಳ್ಳಿಯಿರುವುದೇ ಕಾಣದಂತೆ ಸುತ್ತಲೂ ಮರದ ಗುಂಪು. ಬಯಲು ಸೀಮೆಯ ನಡುವೆ ಮಲೆನಾಡಿನ ತುಂಡೊಂದನ್ನು ತಂದಿಟ್ಟಂತಿದೆ ಹಳ್ಳಿ. ಆ ಮಟ್ಟಿಯ ಓರೆ, ಜಲಪಾತ, ಹರಿವ ನೀರು, ಸುತ್ತಲ ಕಾಡು. ಚಿತ್ರದುರ್ಗಕ್ಕೆ ಅಷ್ಟು ಸಮೀಪವಾಗಿ ಅಂಥ ಸುಂದರವಾದ ಚೆಲುದಾಣವಿರಬಹುದೆಂಬ ಕಲ್ಪನೆಯೇ ನನಗಿರಲಿಲ್ಲ. ಹರಿವ ತೊರೆಯ ಬದಿಯ ಹೊಂಗೆಗಿಡದಡಿಯ ನೆರಳಲ್ಲಿ ನೀರಿನಲ್ಲಿ ಕಾಲಾಡಿಸುತ್ತಾ ಕುಳಿತ ಕೂಡಲೇ ನಡೆದ ಆಯಾಸವೆಲ್ಲ ಎತ್ತಲೋ ಕರಗಿಹೋಗಿ ಮೈಯಲ್ಲಿ ಹೊಸತನ ಮೂಡಿತು. ಹಾಗೆಯೇ ಕಾದ ಮೈ ತಂಪಾದ ಕೂಡಲೇ ದಣಿವಿನಲ್ಲಿ ಮರೆವಾದ ಹಸಿವು ಇಣುಕಿ ಹಾಕಿ ನಾನೂ ಇಲ್ಲಿದ್ದೇನೆ ಎಂದಿತು. ಹಳ್ಳಿಯಲ್ಲಿ ಎಲ್ಲಾದರೂ ಬ್ರಾಹ್ಮಣರ ಮನೆಯಿರಬಹುದು, ನೋಡೋಣ, ಮೊದಲು ಬಂದ ಕೆಲಸವಾಗಲಿ ಎಂದುಕೊಂಡು ನೆರಳಿಂದೆದ್ದು ಹಳ್ಳಿಯೊಳಗೆ ಹೊರಟೆ. ಹಳ್ಳಿ ಹೊರನೋಡಲು ಎಷ್ಟು ಸುಂದರವಾಗಿತ್ತೋ ಒಳಗೆ ಅಷ್ಟೇ ಹೊಲಸು. ಆ ರಸ್ತೆಯೋ ಮನೆಗಳೋ ವಿಕಾರದಲ್ಲಿ ಒಂದನ್ನೊಂದು ಸ್ಪರ್ಧಿಸುವಂತಿದ್ದವು. ರಸ್ತೆಯಲ್ಲಿ ನಡೆಯುವಾಗ ಎದುರಾದ ಹಳ್ಳಿಯವನೊಬ್ಬನನ್ನು ಚಿನ್ನಪ್ಪನ ಮನೆ ಎಲ್ಲಿದೆ ಗೊತ್ತೇ ಎಂದು ವಿಚಾರಿಸಿದೆ. ಯಾವ ಚಿನ್ನಪ್ಪ? ಬಯಲು ನಾಟಕ ಆಡಿಸುತ್ತಾನಂತಲ್ಲ ಆತ. ಅಕ್ಕಸಾಲಿ ಚಿನ್ನಪ್ಪನೋ? ಹಿಂಗೆ ಮ್ಯಾಕೆ ಹೋಗಿ ಬಸವಣ್ಣನ ಗುಡಿತಾವ ವಿಚಾರಿಸಿ ಹೇಳ್ತಾರೆ ಅಂದವನೇ ಆತ ಅಷ್ಟು ಮಾತಾಡಿದುದೇ ಹೆಚ್ಚಾಯಿತೆಂಬಂತೆ ಹೊರಟು ಹೋದ. ಆತ ಹೇಳಿದ ದಾರಿಯನ್ನು ಹಿಡಿದು ನಡೆದೆ. ಬಸವಣ್ಣನ ಗುಡಿಯ ಬಳಿಯಲ್ಲಿ ವಿಚಾರಿಸಲಾಗಿ ಅಲ್ಲೇ ಬೀಗ ಹಾಕಿದ ಬಾಗಿಲ ಮನೆಯೊಂದು ಚಿನ್ನಪ್ಪನ ಮನೆಯೆಂದು ತಿಳಿಯಿತು. ಅಲ್ಲೇ ಕೂತು ಮೂರು ನಾಲ್ಕು ಜನರನ್ನು ವಿಚಾರಿಸಿದ ಮೇಲೆ ಚಿನ್ನಪ್ಪ ಹಳ್ಳಿಯಲ್ಲಿಲ್ಲವೆಂದೂ ಯಾವುದೋ ಹಳ್ಳಿಗೆ ಆಟ ಕಟ್ಟಿಸಲು ಹೋಗಿರಬೇಕೆಂದೂ ಅಂದಿನ ಸಂಜೆ ಬಂದರೆ ಬರಬಹುದು, ಇನ್ನಾರು ದಿನದ ಮೇಲೆ ಬಂದರೂ ಬರಬಹುದು, ಅವನಿಗೇನು ಮನೆನಾ ಮಠನಾ ಎಂದು ತಿಳಿಯಿತು. ಈ ಉತ್ತರ ಕೇಳಿ ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನಾನು ಏನೋ ಒಂದೆರಡು ಗಂಟೆಗಳಲ್ಲಿ ಮುಗಿಯಬಹುದಾದ ಕೆಲಸ, ಬೇಗ ಹಿಂದಿರುಗುವುದು ಎಂದು ಅಲ್ಲಿರಲು ಯಾವ ಸಿದ್ಧತೆಯನ್ನೂ ಮಾಡಿಕೊಳ್ಳದೆ ಬಂದಿದ್ದೆ. ಈಗ ನೋಡಿದರೆ ಕೆಲವು ಗಂಟೆಗಳ ಕಾಲವಲ್ಲ, ಅದೃಷ್ಟ ಕೆಟ್ಟಿದ್ದಾದರೆ ಕೆಲವು ದಿನವೇ ಚಿನ್ನಪ್ಪನಿಗಾಗಿ ಕಾಯಬೇಕೇನೋ ಎಂಬ ಪರಿಸ್ಥಿತಿ. ಅಲ್ಲೇ ಇರುವುದೇ ಬಿಡುವುದೇ? ಒಂದು ವೇಳೆ ಚಿನ್ನಪ್ಪ ಸಂಜೆಗೆ ಬಂದರೂ ಆತನೊಂದಿಗೆ ಮಾತಾಡಿ ಹಿಂದಿರುಗುವ ದಾರಿಯೇನು? ಕತ್ತಲಲ್ಲಿ ಹಿಂದಿರುಗುವುದು ಸಾಧ್ಯವಿಲ್ಲ. ಇಲ್ಲೇ ಇರುವುದು ಎಲ್ಲಿ? ಇರುವ ವಿಚಾರ ಆಚೆಗಾಯಿತು. ಈಗ ನನಗೇನು ಹೇಳುತ್ತೀ ಎಂದು ಗಟ್ಟಿಸಿ ಕೇಳಿತು ಹಸಿದ ಹೊಟ್ಟೆ.
ಅದರ ಪ್ರಶ್ನೆಗೆ ಉತ್ತರ ಕೊಡಲೆಂದು ಹಳ್ಳಿಯಲ್ಲಿ ಯಾವುದಾದರೂ ಬ್ರಾಹ್ಮಣರ ಮನೆಯಿದೆಯೇ ಎಂದು ವಿಚಾರಿಸಿದೆ. ಯಾರೋ ಪುಣ್ಯಾತ್ಮನೊಬ್ಬ ಹಳ್ಳಿಯಲ್ಲಿದ್ದ. ಒಂದೇ ಒಂದು ಬ್ರಾಹ್ಮಣರ ಮನೆಯ ಬಾಗಿಲು ತೋರಿಸಿದ. ಅಲ್ಲಿ ಅನುಕೂಲವಾದರೆ ಆ ರಾತ್ರಿಯನ್ನು ಅಲ್ಲೇ ಕಳೆದು ಸಂಜೆ ಚಿನ್ನಪ್ಪನನ್ನು ನೋಡಿ ಮರುದಿನ ಊರಿಗೆ ಹಿಂದಿರುಗುವುದು ಎಂದುಕೊಂಡೆ. ಆದರೆ ಬಾಗಿಲು ತಟ್ಟಿದ ಮೇಲೆ ನನ್ನ ಊಹೆ ನಿಜವಾಗದು ಎನಿಸಿತು. ನಾನು ಅವರ ಮನೆಯ ಬಾಗಿಲು ತಟ್ಟಿದ ಸದ್ದು ಹಳ್ಳಿಗೆಲ್ಲ ಕೇಳಿಸಿರಬೇಕು. ಆದರೂ 10 ನಿಮಿಷ ಒಂದೇ ಸಮನೆ ಬಾಗಿಲು ತಟ್ಟಿದರೂ ಒಳಗಿದ್ದವರಾರೂ ಇರುವ ಕುರುಹು ಕೂಡ ತೋರಿಸಿಕೊಳ್ಳಲಿಲ್ಲ. ನಾನು ಯಾರೂ ಬಾಗಿಲು ತೆಗೆಯಲಿಲ್ಲ. ಹಾಳಾಗಲಿ ಎಂದು ಹಿಂದಕ್ಕೆ ಹೋಗದೆ ಹಠ ಹಿಡಿದು ಬಾಗಿಲು ತಟ್ಟುತ್ತಾ ಸ್ವಾಮಿ ಸ್ವಾಮೀ ಎಂದು ಕೂಗುತ್ತಾ ನಿಂತೇ ಇದ್ದೆ. ಎಷ್ಟೋ ಹೊತ್ತಿನ ಮೇಲೆ ಒಳಗೆ ಯಾರೋ ಗಂಡಸು ಮಾತಾಡಿದ ಧ್ವನಿ ಕೇಳಿತು. ಯಾವನೋ ಒಂದು ಗಂಟೆಯಿಂದ ಬಡ್ಕೋತಾ ಇದ್ದಾನೆ ನೋಡು. ಆ ಧ್ವನಿಯಲ್ಲಿ ಕರೆಯುವವರು ಯಾರೆಂದು ತಿಳಿದುಕೊಳ್ಳಬೇಕೆನ್ನುವ ಆಸಕ್ತಿಗಿಂತ ತಾತ್ಸಾರವೇ ಹೆಚ್ಚಾಗಿತ್ತು. ಇಷ್ಟೊತ್ತಿನಲ್ಲಿ ಇನ್ಯಾರು ಬರ್ತಾರೆ, ಯಾವನೋ ಕೂಳಿಗೆ ವಕ್ಕರಿಸಿರಬೇಕು. ಹಳ್ಳೀಲಿ ಬ್ರಾಹ್ಮಣರ ಮನೆಯಂತ ಇದ್ದರೆ ಸಾಕು, ಬಂದವರೆಲ್ಲ ಕಾಗೆ ಬಳಗ ಹೇಳಿಕೊಂಡು ಅನ್ನಕ್ಕೆ ಮೂಲವಾಗ್ತಾರೆ ಎಂದಿತು ಹೆಣ್ಣು ಧ್ವನಿ. ಒಂದು ವೇಳೆ ಅವರು ಅನ್ನವಿಟ್ಟು ಆ ಅನ್ನ ತಿನ್ನುತ್ತಿದ್ದರೆ ಅದು ಹೇಗೆ ಹೊರಬರಬೇಕು ಅಂತ ಧ್ವನಿಯಲ್ಲಿ. ಅದು ಹಾಗೇ ಹೊರಬರಬೇಕು ಅಂತ ಧ್ವನಿಯಲ್ಲಿ. ಹಾಗೇ ಇದ್ದರೆ ಹಾಳಾದೋನು ತಟ್ಟಿ ತಟ್ಟಿ ಬಾಗಿಲು ಮುರಿದು ಹಾಕ್ತಾನೆ, ಬಾಗಿಲು ತೆಗೆದು ಮನೇಲಿ ಗಂಡಸರು ಯಾರೂ ಇಲ್ಲಂತ ಆಚೆಗೆ ಅಟ್ಟಿಬಿಡು ಎಂದಿತು ಗಂಡಸಿನ ಧ್ವನಿ. ಆ ಮನೆಯ ಬಾಗಿಲಿಗೆ ಅನ್ನವನ್ನರಸಿ ಬಂದುದಕ್ಕೆ ನನ್ನ ಮೇಲೆ ನನಗೇ ಸಿಟ್ಟು ಬಂದಿತು. ಆದರೂ ಹಸಿವಿನ ಜೋರು. ಬಾಗಿಲು ತೆರೆದ ಮೇಲೆ ಮನಸ್ಸು ಬದಲಾಯಿಸಿಯಾರೋ ಏನೋ, ಕಾದು ನೋಡು ಎಂದಿತು. ಮತ್ತೆ ಬಾಗಿಲು ತಟ್ಟಿದೆ. ಆದರೆ ಬಾಗಿಲು ತೆರೆದ ಗೃಹಿಣಿ ನನ್ನ ಮುಖ ನೋಡಿ ಒಳಗೆ ಗಂಡ ಹೇಳಿದ ಮಾತನ್ನು ಬಿರುಗಾಳಿಯ ವೇಗದಿಂದ ಹೇಳಿ ಮುಖಕ್ಕೆ ಹೊಡೆಯುವಂತೆ ಬಾಗಿಲು ಹಾಕಿದಳು. ಮತ್ತೆ 2 ನಿಮಿಷ ತಟ್ಟಿದರೂ ಸದ್ದೇ ಬರಲಿಲ್ಲ. ಅದೃಷ್ಟವನ್ನು ಶಪಿಸಿ ಹಿಂದಿರುಗಿದೆ. ಹೊಟ್ಟೆಯ ಆತುರ ಹೊತ್ತಾದಂತೆ ಹೆಚ್ಚಾಗುತ್ತಿತ್ತು. ಅದನ್ನು ತಣಿಸಲು ಬೇರಾವ ದಾರಿಯೂ ಕಾಣದೆ ಬಸವಣ್ಣನ ಗುಡಿಯ ಹತ್ತಿರದಲ್ಲಿದ್ದ ಲಿಂಗಾಯತರ ಅಂಗಡಿಯಲ್ಲಿ ಅಷ್ಟು ಮಂಡಕ್ಕಿ, ಖಾರದ ಮೆಣಸಿನಕಾಯಿ, ಕೊಬ್ಬರಿ ಚಿನ್ನಿಯನ್ನು ತಿಂದು ಅಂಗಡಿಯ ಆಕೆ ದಯವಿಟ್ಟು ಕೊಟ್ಟ ನೀರು ಕುಡಿದು ಬೇರೆಲ್ಲೂ ಇರಲು ತಾವು ಕಾಣದೆ ಹಳ್ಳಿಯ ಹತ್ತಿರವಿದ್ದ ತೊರೆಯ ಬದಿಯ ಹೊಂಗೆಯ ಮರದ ನೆರಳಿಗೆ ಹೋಗಿ ಸೋತ ಮೈ ಚಾಚಿದೆ. ಮನಸ್ಸಿಗೆ ಜನ ತುಂಬಿದ ಊರಿಗಿಂತ ಜಲಪಾತದ ಮಂಜುಳ ನಿನಾದದೊಂದಿಗೆ ತಂಗಾಳಿ ಸುಳಿಯುವ ಕಾಡು ಹಾಯೆನಿಸಿತು.
ನನಗೇನೋ ಈ ಊರಿನ ಸಹವಾಸ ಸಾಕು. ವಿಷಯ ತಿಳಿಯದಿದ್ದರೆ ಪೀಡೆ ಕಳೆಯಿತು. ಮೈಯ ದಣಿವು ಕೊಂಚ ಆರಿದ ಕೂಡಲೇ ದುರ್ಗದತ್ತ ನಡೆದು ಬಿಡೋಣ ಎನಿಸಿತು. ಹಾಗೆಂದುಕೊಂಡೇ ಕಣ್ಣು ಮುಚ್ಚಿಕೊಂಡೆ. ಅಷ್ಟೇ ನೆನಪು. ಮತ್ತೆ ಏನೋ ಗದ್ದಲವಾಗಿ ಎಚ್ಚರವಾಯಿತು. ಏನೆಂದು ನೋಡಿದೆ. ಸೂರ್ಯ ಆಗಲೇ ಗುಡ್ಡದ ತುದಿಯಿಂದ ಪಶ್ಚಿಮಕ್ಕೆ ಇಳಿಯುತ್ತಿದ್ದ. ತೋಪಿನಲ್ಲಿ ನೂರಾರು ನವಿಲುಗಳು ಕೇಕೆ ಹಾಕಿ ಕುಣಿಯುತ್ತಿವೆ. ಹಾಗೆ ನೋಡುತ್ತಿರುವಾಗ ಗುಡ್ಡದ ಓರೆಯಲ್ಲಿ ಜಿಂಕೆಗಳ ಮಂದೆಯೊಂದು ವೇಗವಾಗಿ ಓಡಿ ಕಣ್ಣು ಮರೆಯಾಯಿತು. ಆ ನವಿಲು ಜಿಂಕೆ, ಅಸ್ತೋನ್ಮುಖ ಸೂರ್ಯನ ರಕ್ತ ಸುವರ್ಣ ಕಾಂತಿ, ಮೃದಂಗನಾದದಂತೆ ಮಿಡಿಯುವ ಜಲಪಾತದ ಗಂಭೀರ ಘೋಷ, ಹಸಿರ ತೋಪು, ಕಲ್ಲಿನ ಮೇಲೆ ಬಿಳಿ ನೊರೆಯ ಮುತ್ತು ತೂರುತ್ತಾ ಹಾರುವ ಝರಿ, ಎಲ್ಲೋ ಮಲಗಿದವನು ಕನಸಿನ ಸ್ವರ್ಗದಲ್ಲಿ ಕಣ್ತೆರೆದನೇನೋ ಎನಿಸಿತು. ಬಿಟ್ಟ ಕಣ್ಣು ಬಿಟ್ಟಂತೆಯೇ ನೋಡುತ್ತಾ ಕುಳಿತುಬಿಟ್ಟೆ. ಎಷ್ಟೋ ಹೊತ್ತಿನ ಮೇಲೆ ತೊರೆಯ ತಣ್ಣೀರಿನಲ್ಲಿ ಮುಖ ತೊಳೆದುಕೊಂಡಾಗ ದಿಕ್ಕಿಲ್ಲದೆ ಪರ ಊರಿನಲ್ಲಿರುವುದು ಅರಿವಾಯಿತು. ನೋಡ ನೋಡುತ್ತಿದ್ದಂತೆ ಸೂರ್ಯನು ಗುಡ್ಡದ ಬದಿಗೆ ಜಾರಿ ಮಬ್ಬುಗತ್ತಲಾಗಿ ಊರಿಗೆ ಹಿಂದಿರುಗುವ ಆಸೆ ದೂರವಾಗಿ ಕತ್ತಲಂತೆ ಎದೆಯಲ್ಲಿ ಭಯವೂ ಕವಿಯಿತು. ದೇವರಿಟ್ಟಂತಾಗಲಿ ಎಂದು ಮತ್ತೆ ಹಳ್ಳಿಯೊಳಗೆ ಪ್ರವೇಶ ಮಾಡಿ ಬಸವಣ್ಣನ ಗುಡಿಯ ಬಳಿ ತೆರಳಿದೆ. ದೀಪವನ್ನು ಹಾಸಿಗೆ ಹೋಲಿಸುವುದೊಂದು ಕಾವ್ಯ ಸಂಪ್ರದಾಯ. ಬಹು ಸಂದರ್ಭಗಳಲ್ಲಿ ಅಸಹಜವಾಗಿ ತೋರುವ ಆ ಹೋಲಿಕೆ ಆ ದಿನ ನನಗೆ ನಿಜವೆಂದು ತೋರಿತು. ತೋಪಿನಿಂದ ನಾನು ಊರೊಳಗಿನ ಬಸವಣ್ಣನ ಗುಡಿಯ ಬಳಿ ಹೋದಾಗ ಅದುವರೆಗೂ ಹಾಕಿದ್ದ ಚಿನ್ನಪ್ಪನ ಮನೆಯ ಬಾಗಿಲು ತೆರೆದ ಬಾಗಿಲೊಳಗಿಂದ ಸಣ್ಣಗೆ ಮಿಣುಗುವ ಸೀಮೆಎಣ್ಣೆ ದೀಪದ ಬೆಳಕು ಕಾಣಿಸಿತು. ದೀಪವನ್ನು ನೋಡಿ ಎದೆಯಲ್ಲಿ ಕವಿದಿದ್ದ ನಿರುತ್ಸಾಹದ ಜಡತೆ ಕೊಂಚ ಕಡಿಮೆಯಾಯಿತು. ಬಾಗಿಲ ಬಳಿ ಹೋಗಿ ಇಣುಕು ಹಾಕಿದೆ. ಒಳಗೆ ಈಚಲ ಚಾಪೆಯ ಮೇಲೆ ಯಾರೋ ಮಲಗಿದ್ದರು. ಬದಿಯ ಮೂಲೆಯಲ್ಲಿ ಒಂದು ಜೊತೆ ತಬಲಾ, ಹಾರ್ಮೋನಿಯಂ ಕಾಣಿಸಿತು. ನೆಲದ ತುಂಬ ಬೀಡಿ ಕಡ್ಡಿಯ ತುಂಡುಗಳು, ಬೀಡಿಯ ಬೂದಿ. ಎಷ್ಟೋ ದಿನ ವಾಸ ಮಾಡದೆ ಬಿಟ್ಟ ಮನೆಯಂತಿತ್ತು. ಒಂದೆರಡು ಬಾರಿ ಬಾಗಿಲು ಸದ್ದು ಮಾಡಿದೆ. ಮಲಗಿದ ವ್ಯಕ್ತಿ ಏಳಲಿಲ್ಲ. ಕೊನೆಗೆ ಚಿನ್ನಪ್ಪನವರೇ ಎಂದು ಕೂಗಿದಾಗ ಮಲಗಿದ ಮನುಷ್ಯ ಅಲುಗಾಡಿದ. ಎರಡನೆಯ ಬಾರಿ ಕೂಗಿದಾಗ ಮಗ್ಗಲಿಗೆ ಹೊರಳಿ ಬಾಗಿಲ ಕಡೆ ತಿರುಗಿ ನೋಡಿ, ಯಾರದು ಎಂದು ಕೇಳಿದ ಬಳಲಿ ಭಾರವಾದ ಒರಟು ಧ್ವನಿಯಲ್ಲಿ. ಚಿನ್ನಪ್ಪನವರು ಮನೆಯಲ್ಲಿದ್ದಾರೆಯೇ? ನಾನೇ ಚಿನ್ನಪ್ಪ, ಏನಾಗಬೇಕು? ಈತನು ಬೆಳಗಿನ ಬ್ರಾಹ್ಮಣರ ಮನೆಯಂತೆಯೇ ಹೊರಗಿನಿಂದಲೇ ಅಟ್ಟುವನೇನೋ ಎಂದು ಗಾಬರಿಯಾಯಿತು. ಒಳಗೆ ಬರಬಹುದೇ? ಬನ್ನಿ. ಆ ಮಾತು ಕೇಳಿ ಕೊಂಚ ಧೈರ್ಯವಾಯಿತು. ಒಳಗೆ ಹೋದೆ. ಕೂತುಕೊಳ್ಳಿ, ಏನಾಗಬೇಕಿತ್ತು? ಬೀಡಿ, ಬೆಂಕಿಕಡ್ಡಿ, ಬೂದಿ, ಕಸಗಳು ಸಮಸಮನಾಗಿ ತುಂಬಿದ ನೆಲದ ಮೇಲೆ ಕರವಸ್ತ್ರದಿಂದ ಧೂಳು ಆರಿಸಿ ಹಾಗೇ ಹಿಂಜರಿಯುತ್ತಾ ಕುಳಿತುಕೊಂಡೆ. ಚಾಪೆ ಮೇಲೆ ಬನ್ನಿ, ನೆಲ ಭಾಳ ಹೊಲಸಾಗಿದೆ. ಯಾವೂರು ನಿಮ್ಮದು? ಆತ ಹೇಳಿದಂತೆ ಚಾಪೆ ಮೇಲೆ ಜರುಗಿದೆ. ಮಲಗಿದ ಚಿನ್ನಪ್ಪ ಎದ್ದು ಗೋಡೆಗೊರಗಿಕೊಂಡು ಕುಳಿತ. ನನ್ನದು ಚಿತ್ರದುರ್ಗ. ನಿಮ್ಮನ್ನು ನೋಡಲೆಂದೇ ಇಲ್ಲಿಗೆ ಬಂದೆ. ಇವತ್ತು ಬೆಳಗ್ಗೆ ನೀವು ಊರಲ್ಲಿರಲಿಲ್ಲ.
ಹೌದು, ನಿನ್ನೆ ಸಂಜೆನಾಗ ಹೋದೋನು, ಈಗಲೇ ಬಂದದ್ದು. ಎಷ್ಟೊತ್ತು ಇಲ್ಲಿದ್ರಿ? ಬೆಳಗಿನಿಂದ ಹಳ್ಳಿಯಲ್ಲಿ ನಾನು ಪಟ್ಟ ಬವಣೆಯನ್ನು ವಿವರಿಸಿದೆ. ಬ್ರಾಹ್ಮಣರ ಮನೆಯಲ್ಲಿ ನನಗಾದ ಪರಾಭವವನ್ನು ಹೇಳಿದಾಗ, ಜೋಯಿಸರ ಸೀನಪ್ಪನೋರೇ ಹಾಗೆ, ಎಂಜಲು ಕೈಲಿ ಕಾಗೆ ಹೊಡೆಯೋಲ್ಲ. ಅವರೊಬ್ಬರನ್ನು ಅನ್ನೋದ್ಯಾಕೆ, ಆ ಊರೇ ಹಾಗೆ. ಸತ್ತರೂ ಕೇಳೋರಿಲ್ಲ, ಸತ್ತರೂ ಕೇಳೋರು ದಿಕ್ಕಿರೋಲ್ಲ. ಊರಿನೋರಿಗೇ ಇಲ್ಲ, ಇನ್ನು ನಿಮ್ಮಂಥ ಹೊರಗಿನವರನ್ನು ಕೇಳೋರು ಯಾರು? ಸತ್ತರೆ ಹೂಳೋಕೂ ಬರೋದಿಲ್ಲ. ಎಲ್ಲ ಬಿಟ್ಟು ನೀವ್ಯಾಕೆ ಈ ಹಾಳು ಕೊಂಪೆಗೆ ಬಂದಿರಿ ಎಂದು ಚಿನ್ನಪ್ಪ ಒಣಗಿದ ಕಹಿಯಾದ ಧ್ವನಿಯಲ್ಲಿ. ನಾನು ನಿಮ್ಮನ್ನು ಹುಡುಕಿಕೊಂಡು ಬಂದ ವಿಚಾರ ಕಥೆ ದೊಡ್ಡದು, ನಿಧಾನವಾಗಿ ಹೇಳುತ್ತೇನೆ. ಹಗಲಂತೂ ಏಕಾದಶಿ ಆಯಿತು, ಈಗಲಾದರೂ ಊಟಕ್ಕೇನಾದರೂ ಮಾರ್ಗವಾದೀತೆ ಎಂದೆ. ಊಟದ ಯೋಚನೆ ಬಿಟ್ಟು ಬಿಡಿ, ಎಲ್ಲಾರೂ ಅಷ್ಟು ಹಾಲು ಸಿಗ್ತದೇನೋ ನೋಡಿಕೊಂಡು ಬರ್ತೀನಿ. ನಿಂಗಪ್ಪನ ಅಂಗಡೀಲಿ ಬಾಳೆಹಣ್ಣೋ ಏನಾರು ಇದ್ರೆ ತನ್ನಿ, ಇಬ್ಬರಿಗೂ ಅದೇ ಆಗ್ತದೆ ಎಂದು ಚಿನ್ನಪ್ಪ ಎದ್ದು ಬೇರೊಂದು ಮೂಲೆಯಲ್ಲಿದ್ದ ಅಲ್ಯೂಮಿನಿಯಂ ಪಾತ್ರೆ ಹಿಡಿದು ಹೊರಟ. ಆತ ಬರುವ ವೇಳೆಗೆ ನಾನೂ ಅಂಗಡಿಯಿಂದ ಅಷ್ಟು ಸೇಲಂ ಬಾಳೆಹಣ್ಣು ಮತ್ತು ಮಂಡಕ್ಕಿ ಖಾರ ಶೇವು ತಂದಿಟ್ಟೆ. ಚಿನ್ನಪ್ಪ ಹಾಲು ತಂದ ಮೇಲೆ ಇಬ್ಬರೂ ಊಟ ಮುಗಿಸಿದ ಬಳಿಕ ಬೀಡಿ ಹಚ್ಚಿಕೊಂಡ ಚಿನ್ನಪ್ಪ ನಾನು ಬಂದ ಕಾರಣ ಮತ್ತೆ ವಿಚಾರಿಸಿದ. ನಿಧಾನವಾಗಿ ನಡೆದದೆಲ್ಲವನ್ನು ವಿವರಿಸಿ ಗೋಪಾಲಾಚಾರ್ಯರಿಂದ ಆತನ ವಿಚಾರ ತಿಳಿದು ಅಲ್ಲಿಗೆ ಬಂದುದನ್ನು ಹೇಳಿ, ನಿಮ್ಮ ಹಿರಿಯರು ಯಾರೋ ವೆಂಕಟಸುಬ್ಬಯ್ಯನವರಿಗೆ ತಬಲ ಬಾರಿಸುತ್ತಿದ್ದರಂತೆ, ಅವರ ವಿಷಯ ನಿಮಗೇನಾದರೂ ಗೊತ್ತೇ ಎಂದು ಕೇಳಿದೆ. ಹೆಚ್ಚೇನೋ ಗೊತ್ತಿಲ್ಲ, ಏನೋ ಹಿರಿಯರು ಹೇಳಿದ್ದು ಅಷ್ಟೇ ಗೊತ್ತೈತಿ. ಹೆಚ್ಚು ಗೊತ್ತಿಲ್ಲದಿದ್ರೂ ತಬಲಾದ ಮೇಲೆ ಕೈ ಹಾಕುವಾಗ ಅವರ ಹೆಸರು ಹೇಳಿಕೊಂಡರೆ ಮನಸ್ಸಿಗೆ ಏನೋ ಹಾಯಾಗುತ್ತೆ. ನಮ್ಮಪ್ಪಯ್ಯ ನನಗೆ ತಬಲ ಕಲಿಸುವಾಗ ವಿದ್ಯೆ ಕಲಿಯೋರು ವೆಂಕಟಸುಬ್ಬಯ್ಯನವ್ರ ಹಾಗೆ ಕಲಿಬೇಕು, ಇಲ್ಲದೆ ಹೋದರೆ ಕಲಿತ ವಿದ್ಯೆ ತಲೆಗೆ ಹತ್ತೋಕಿಲ್ಲ ಅಂತ ಹೇಳ್ತಾ ಇದ್ದ. ಹಾಗಾದರೆ ನಿಮ್ಮ ಮನೆಯಲ್ಲಿ ತಲೆ ತಲಾಂತರದಿಂದಲೂ ತಬಲ ಬಾರಿಸುವುದೇ ಕಸುಬಾಗಿತ್ತೇ? ನಾವೆಲ್ಲ ಅಕ್ಕಸಾಲಿಗರು. ನಮ್ಮಪ್ಪಯ್ಯ ವಸಿ ಚಿನ್ನ ಬೆಳ್ಳಿ ಕೆಲಸನೂ ಮಾಡ್ತಾ ಇದ್ದ. ಆದರೆ ತಬಲ ಬಾರಿಸೋದು ಇದ್ದದ್ದೇ ಹಿರಿಯರು ಕಲಿತ ವಿದ್ಯೆ. ಬಂದಷ್ಟು ಬರಲಿ ಅಂತ ಕಲಿತೋರು ನಾವೆಲ್ಲ. ಹಾಗಾದರೆ ನೀವು ಈಗ ಅಕ್ಕಸಾಲಿ ಕೆಲಸ ಮಾಡ್ತೀರಾ? ಆಟ ಕಟ್ಟಿಸುವ ಹುಚ್ಚಿಗೆ ಬಿದ್ದು ನನಗೆ ಇದೇ ಕಸುಬಾಗಿ ಹೋಯಿತು. ಹಾಗಾದರೆ ಆಟ ಕಟ್ಟಿಸುವುದೇ ನಿಮ್ಮ ಕಸುಬೇ? ಅದರಲ್ಲೇ ನಿಮ್ಮ ಜೀವನಕ್ಕೆ ಸಾಕಾಗುವಷ್ಟು ಆದಾಯ ಬರುತ್ತದೆಯೇ? ಎಲ್ಲಿ ಆದಾಯ ಸ್ವಾಮಿ? ವರ್ಷಗಳಲ್ಲಿ 6 ತಿಂಗಳು 2 ಹೊತ್ತಿನ ಊಟ ಸಿಕ್ಕೋದು ಕಷ್ಟ. ಕಂಪನಿ ನಾಟಕ, ಸಿನಿಮಾ ಹುಚ್ಚು ಜನಕ್ಕೆ ಹಿಡಿದಿರುವಾಗ ಬಯಲು ನಾಟಕ ಆಡೋರು ಯಾರು, ನೋಡೋರು ಯಾರು? ಸುಗ್ಗಿಲೋ ಉಗಾದಿಲೋ ಮಾರ್ನಮಿಗೋ ಅಥವಾ ಜಾತ್ರೆಲೋ ಯಾವಾಗಲಾದರೂ ವರ್ಷಕ್ಕೊಂದು ದಿನ ಮುಖಕ್ಕೆ ಬಣ್ಣ ಹಚ್ಚಿಕೊಳ್ಳೋ ಹುಚ್ಚಿರೋರು ಬಯಲು ನಾಟಕ ಅಂತ ಆಡ್ತಾರೆ ಅಷ್ಟೆ. ಅವತ್ತು ಮುಗೀತು ಅಂದರೆ ಮತ್ತೆ ವರ್ಷ ಕಾಲ ಯಾರೂ ನೀನು ಬದುಕಿದೀಯಾ ಸತ್ತೇ ಅಂತ ಕೇಳೋಲ್ಲ. ಒಂದು ನಾಟಕ ಆಡಿಸಿದರೆ ನಿಮಗೇನು ಸಿಕ್ಕುತ್ತೆ? ಏನು ಸಿಗ್ತದೆ ನಮ್ಮಮ್ಮನ ಪಿಂಡ? ಪ್ರಾಕ್ಟೀಸು ನಡೆಯೋ ಅಷ್ಟು ದಿನ ಊಟ, ತಿಂಡಿ, ಕಾಫಿ, ಬೀಡಿ ಖರ್ಚು ಕಳೀತದೆ. ನಾಟಕ ಮುಗಿದ ಮೇಲೆ ಐದೋ ಹತ್ತೋ ಕೈಗಿಟ್ಟು ಕಳಿಸ್ತಾರೆ ಅಷ್ಟೆ. ಅಷ್ಟರಲ್ಲಿ ಜೀವನ ನಡೆಯುತ್ತದೆಯೇ? ಅದು ನಡೆಯಲ್ಲ, ನಾವೇ ನಡೆಸಬೇಕು. ಇಲ್ಲಾಂದರೆ ಈ ಕಸುಬು ಬಿಟ್ಟು ಬಿಡಬೇಕು. ಆದರೆ ಈಗ ಇದನ್ನು ಬಿಟ್ಟು ಏನು ಮಾಡಲಿ? ನಡು ಹೊಳೆಯಲ್ಲಿ ದೋಣಿ ಕೈ ಬಿಟ್ಟಾಗುತ್ತೆ. ನಿಮಗೇನೋ ಹೇಗೋ ಆಗಬಹುದು, ಆದರೆ ಹೆಂಡಿರು ಮಕ್ಕಳ ಪಾಡು? ಅದೆಲ್ಲ ಇದ್ದೋರಿಗೆ ಆ ಯೋಚನೆ. ಅಂದರೆ ನಿಮಗೆ ಮದುವೆ ಆಗಿಲ್ಲವೇ? ಒಂದು ಕಾಲಕ್ಕೆ ಆಗಬೇಕು ಅಂತ ಇದ್ದೆ. ಈಗ ಅದ್ಯಾವ ಯೋಚನೆಯೂ ಇಲ್ಲ. ಹಚ್ಚಗಿದ್ದಲ್ಲಿ ಮೇಯೋದು, ಬೆಚ್ಚಗಿದ್ದಲ್ಲಿ ಮಲಗೋದು ಅಷ್ಟೇ. ಎಲ್ಲಿ ಹಾಳು ಮಾತು ಕೇಳಿ ಅದೆಲ್ಲ ಕಟ್ಟಿಕೊಂಡು ಏನಾಗಬೇಕು? ಈಗ ನಿಮಗೇನಾಗಬೇಕು ಹೇಳಿ, ತಿಳಿದಷ್ಟು ಹೇಳಿ ಮಲಗ್ತೀನಿ. 3 ದಿನದಿಂದ ಸಾಕಾಗಿ ಹೋಗಿದೆ ಜೀವಕ್ಕೆ. ನಿಮಗೂ ಬೆಳಗ್ಗಿನಿಂದ ಉಪವಾಸ ವನವಾಸ ಆಗಿದೆ. ಜಟ್ ಪಟ್ನೆ ಅದೇನು ಬೇಕೋ ಕೇಳಿಬಿಟ್ಟು ಮಲ್ಕೊಳ್ಳಿ. ಅದೇನೋ ಸರಿ, ನನಗೆ ಬೇಕಾಗಿರೋದು ನಿಮಗೆ ತಿಳಿದಿರೋ ಅಷ್ಟು ವೆಂಕಟಸುಬ್ಬಯ್ಯನವರ ವಿಚಾರ ಹೇಳಿದರೆ ತುಂಬ ಉಪಕಾರವಾಗುತ್ತೆ. ಹಾಗಾದರೆ ಸರಿ ಎಂದು ಚಿನ್ನಪ್ಪ ತನಗೆ ತಿಳಿದ ವಿಚಾರ ಹೇಳಲು ಸಿದ್ಧನಾದ. ತಾನು ಹೇಳಬೇಕೆಂದಿದ್ದ ವಿಚಾರವನ್ನು ಎಲ್ಲಿಂದ ಹೇಗೆ ಆರಂಭಿಸಬೇಕೆಂಬುದು ಚಿನ್ನಪ್ಪನಿಗೆ ಕೂಡಲೇ ತೋಚಲಿಲ್ಲವೆಂದು ಕಾಣುತ್ತದೆ. ಸ್ವಲ್ಪ ಹೊತ್ತು ಗೋಡೆಯನ್ನೇ ದಿಟ್ಟಿಸುತ್ತಾ ಒಂದೆರಡು ಬೀಡಿ ಎಳೆದ. ಬದಿಯಲ್ಲಿದ್ದ ಹಾರ್ಮೋನಿಯಂ ಬಾರಿಸಿದ. ತಬಲ ಎಳೆದುಕೊಂಡು ಸಣ್ಣಗೆ ಬಾರಿಸಿ, ಅದೇನು ಹೇಳಬೇಕಂತ ಗೊತ್ತಾಗೋದಿಲ್ಲ, ನೀವೇ ಇಂಥ ವಿಚಾರ ಏನು ಅಂತ ಕೇಳಿದರೆ ಹೇಳ್ತೀನಿ ಅಂದ. ನನಗೆ ಅದರ ವಿಚಾರ ಹೆಚ್ಚೇನೂ ಗೊತ್ತಿಲ್ಲ, ಆದ್ದರಿಂದ ಇದು ಹೇಳು ಅಂತ ಹೇಗೆ ಹೇಳಲಿ? ನಿಮಗೇನು ಗೊತ್ತಿದೆ ಹೇಳಿ, ಆಮೇಲೆ ನಿಮಗೆ ಗೊತ್ತಿಲ್ಲದಿರೋದನ್ನು ನಾನು ಹೇಳ್ತೀನಿ. ಅದು ಸರಿ ಅನಿಸಿತು. ಲಿಂಗ ಜೋಯಿಸರು, ಮುರುಗೇಂದ್ರಪ್ಪನವರು, ಗೋಪಾಲಾಚಾರ್ಯರು ಹೇಳಿದ್ದನ್ನು, ದಾನಶಾಸನದ ವಿಷಯವನ್ನೂ ಹೇಳಿ, ನನಗೆ ಅಷ್ಟೇ ಗೊತ್ತಿರೋದು ಎಂದೆ. ವೆಂಕಟಸುಬ್ಬಯ್ಯನವರು ಸಂಗೀತ ಕಲಿತ ವಿಷಯ ಅವರ್ಯಾರೂ ಹೇಳಲಿಲ್ವಾ? ಹ್ಞೂ. ಬಹುಶಃ ಅವರಿಗೆ ತಿಳಿಯದೋ ಏನೋ. ಇರ್ಬೋದು. ಅವರು ಸಂಗೀತ ಕಲಿತಿದ್ದು, ಅದು ಅವರಿಗೆ ಒಲಿದಿದ್ದು ಒಂದು ಕಥೆಯೇ. ನಮ್ಮಪ್ಪಯ್ಯ ಭಾರೀ ವರ್ಣನೆ ಮಾಡಿ ಬಣ್ಣ ಕಟ್ಟಿ ಹೇಳ್ತಾ ಇದ್ದ. ಅದನ್ನು ಕೇಳಿದ ಮೇಲೆ ನಮಗೂ ಹಾಗೆ ಅನಿಸೋದು. ಹಾಗೆ ಕಲಿಬೇಕಂದ್ರೂ ಈ ಕಾಲದಲ್ಲಿ ಕಲಿಸೋರು ಯಾರು? ಹಾಗೆ ಕಲಿಯೋರಾದರೂ ಎಲ್ಲಿದ್ದಾರೆ? ನಾಟಕದಾಗಿನ ಮೂರು ಮಾತು ಕಲಿತ್ಕೊಳ್ಳೋಕೆ ಪ್ರಾಣ ಬಿಡ್ತವೆ ಈಗಿನ ಜನ. ಕಲಿಸಬೇಕಾದ್ರೆ ಅವರಿಗೆ ಹೊತ್ತು ಕಾದು ಮರ್ಜಿ ಹಿಡಿದು ಕಲಿಸಿಕೊಟ್ಟು ನಮ್ಮ ಮರ್ಯಾದೆ ಉಳಿಸ್ಕೋಬೇಕು. ಇಲ್ಲಾಂದರೆ ನಮಗೇ ಅವಮಾನ. ಅದೆಲ್ಲ ಪುಣ್ಯವಂತರ ಕಾಲ ಎಂದು ಚಿನ್ನಪ್ಪ ತಾನು ಹೇಳಲಿದ್ದ ಕತೆಗೆ ಆರಂಭ ಮಾಡಿದ.